ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಮಾರ್ಕೋನಹಳ್ಳಿಯಲ್ಲಿ ಅಣೆಕಟ್ಟು ಪರಿಕಲ್ಪನೆಯಡಿ ವಿಶೇಷ ರೀತಿಯಲ್ಲಿ ಜನವರಿ 26, 2024ರಿಂದ ಜನವರಿ 28ರವರೆಗೆ 3 ದಿನಗಳ ಕಾಲ ತೋಟಗಾರಿಕೆ ಇಲಾಖೆ ಆವರಣದಲ್ಲಿ ಫಲಪುಷ್ಪ ಪ್ರದರ್ಶನ ಆಯೋಜಿಸಲಾಗಿರುತ್ತದೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು ತಿಳಿಸಿದರು. ನಂತರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ತೋಟಗಾರಿಕೆ ಇಲಾಖೆ ವತಿಯಿಂದ ಫಲಪುಷ್ಪ ಪ್ರದರ್ಶನವನ್ನು ನಗರದ ತೋಟಗಾರಿಕೆ ಇಲಾಖೆಯ ಆವರಣದಲ್ಲಿ ಜನವರಿ 26ರಂದು ಜಿಲ್ಲಾ ಉಸ್ತುವಾರಿ ಹಾಗೂ ಗೃಹ ಸಚಿವರಾದ ಜಿ ಪರಮೇಶ್ವರ್ ಉದ್ಘಾಟಿಸಲಿದ್ದಾರೆ ಎಂದರು. ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ, ಮೀನುಗಾರಿಕೆ ಇಲಾಖೆ, ಪಶುಸಂಗೋಪನಾ ಇಲಾಖೆ, ಅರಣ್ಯ ಇಲಾಖೆ, ರೇಷ್ಮೆ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಗ್ರಾಮೀಣ ಕೈಗಾರಿಕಾ ಇಲಾಖೆ ಸೇರಿದಂತೆ ಒಟ್ಟು 20ಕ್ಕೂ ಹೆಚ್ಚು ಇಲಾಖೆಗಳು ಈ ಫಲಪುಷ್ಪ ಪ್ರದರ್ಶನದಲ್ಲಿ ಭಾಗವಹಿಸಲಿದ್ದು, ತಮ್ಮ ಇಲಾಖೆಯ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ತಿಳಿಸುವ ವಿವಿಧ ಮಾಡೆಲ್ಗಳನ್ನು ಪ್ರದರ್ಶನ ಮಾಡಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯ ನಂತರ ಫಲಪುಷ್ಪ ಪ್ರದರ್ಶನದ ಸಿದ್ಧತೆಯನ್ನು ಅಧಿಕಾರಿಗಳೊಂದಿಗೆ ಪರಿಶೀಲಿಸಿದರು. ಸುದ್ದಿಗೋಷ್ಠಿಯಲ್ಲಿ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರು ಶಾರದಮ್ಮ, ಜಿಲ್ಲಾ ತೋಟಗಾರಿಕೆ ಇಲಾಖೆ ಸಂಘದ ಉಪಾಧ್ಯಕ್ಷ ಕೃಷ್ಣಪ್ಪ, ಜಂಟಿ ಕಾರ್ಯದರ್ಶಿ ಆರ್ ಕಾಮರಾಜು, ಸಂಘದ ನಿರ್ದೇಶಕರುಗಳಾದ ಪ್ರಸನ್ನಕುಮಾರ್, ಅನಸೂಯ, ನವೀನ್ ಕುಮಾರ್ ಹಾಗೂ ರೂಪಾ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಿಮಗೂ ಕೂಡ ಯಾವುದೋ ಜೀವನದಲ್ಲಿ ಒಂದು ಸಣ್ಣ ಬಾಲ್ಯದ ಘಟನೆ ಒಂದು ಪ್ರೇರೇಪಣೆ ಆಗಿರುತ್ತೆ. ಖಂಡಿತವಾಗ್ಲೂ ಮಕ್ಕಳು ಇದನ್ನು ನೋಡಿದ್ರೆ ಅವರ ಭವಿಷ್ಯ ರೂಪಿಸ್ಕೊಳ್ಳಿಕ್ಕೆ ಅವ್ರಿಗೆ ಬೇಕಾದಂತ ಪ್ರೇರಣೆ ಸಿಗ್ತದೆ. ಹಾಗಾಗಿ ಕಡ್ಡಾಯವಾಗಿ ತಾವು ಮಕ್ಕಳನ್ನ ನೋಡಿಸ್ಲಿಕ್ಕೆ ತಮ್ಮ ಮೂಲಕ ನಾವು ಮನವಿ ಮಾಡ್ತೇವೆ. ಎಲ್ಲ ಪೇರೆಂಟ್ಸ್ಗಳು ಮಕ್ಕಳನ್ನ ಮುಕ್ತವಾಗಿ ಇಲ್ಲಿ ಕರ್ಕೊಂಡ್ ಬರ್ಬೇಕು ಅನ್ನೋದು ನಮ್ಮ ಅಭಿಲಾಷೆ ಇದೆ. ಅದನ್ನ ತಮ್ಮ ಮೂಲಕ ತಾವು ಮಾಡಿಸ್ತೀರಾ ಅನ್ನೋ ಭರವಸೆನೂ ಕೂಡ ನಮ್ಗಿದೆ, ಮತ್ತೆ ತಮ್ಮ ಮೂಲಕ ವಿನಂತಿನೂ ಕೂಡ ನಾನು ಮಾಡ್ತೇನೆ. ಸೊ ಇವರು ವಿಜ್ಞಾನ ವಸ್ತು ಪ್ರದರ್ಶನ ಇದೆ ನಮ್ಮ ಶಿಕ್ಷಣ ಇಲಾಖೆಯಿಂದ, ಚಿತ್ರಕಲಾ ಸ್ಪರ್ಧೆ ಇದೆ, ಅದರ ಬಹುಮಾನ ವಿತರಣೆ, ಚಿತ್ರಕಲೆಗಳ ಪ್ರದರ್ಶನ ಕೂಡ ಇಲ್ಲಿ ನಾವು ಮಾಡ್ಕೊಂಡಿದ್ದೇವೆ. ಮತ್ತೆ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮನೂ ಕೂಡ ನಾವು ಆಯೋಜಿಸ್ಕೊಂಡಿದ್ದೇವೆ. ಅಟ್ಲೀಸ್ಟ್ ಆ ಶಾಲೆಯ ಎಲ್ಲ ಮಕ್ಕಳು ಬಂದು ನೋಡೋಕೆ ಒಂದು ಅವಕಾಶ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಮಾಡ್ಕೊಂಡಿದ್ದೇವೆ. ಆರೋಗ್ಯ ಇಲಾಖೆಯಿಂದ ಆರೋಗ್ಯ ತುಮಕೂರು ಅಭಿಯಾನ ಅತ್ಯಂತ ಯಶಸ್ವಿಯಾಗಿ ಸುಮಾರು 2 ಲಕ್ಷ ಜನರನ್ನ ಇಲ್ಲಿವರೆಗೆ ತಪಾಸಣೆ ಮಾಡಿ 60,000 ಜನರಿಗೆ ವಿವಿಧ ಸೋಂಕುಗಳಿರೋದನ್ನ ಪತ್ತೆ ಹಚ್ಚಿದ್ದೀವಿ. ಸೊ ಅತ್ಯಂತ ಯಶಸ್ವಿಯಾಗಿ ನಡೀತಿರುವ ಆ ಅಭಿಯಾನದ ಸಮಗ್ರ ಚಿತ್ರಣ ನಾಗರಿಕರಿಂದ ನಮ್ಮಿಂದ ಏನ್ ನಿರೀಕ್ಷೆ, ಅವ್ರು ನಾವು ಹೋದಾಗ ಇರ್ಬೇಕಷ್ಟೇ, ಅದೊಂದು ಮನವಿಯನ್ನ ಮಾಡುವಂತ.
ಇಲ್ಲೇ 4-5 ವೆರೈಟೀಸ್ ಹೂವು ಇದೆ.
ಕಲರ್ಸ್.
ಕಲರ್ಸ್.
ಒಂದೊಂದು 15 ಬ್ರಾಡ್, ಅದರಲ್ಲಿ ಇಂಟರ್ನ್ ಮತ್ತೆ ಮೂರು.
ಬರ್ತವೆ. ವೆರಿಗೇಟೆಡ್ ನೀವು ಅಬ್ಸರ್ವ್ ಮಾಡ್ಬೋದು. ಮೇನ್ ಆಗಿ ಸೇವಂತಿ, ಚೆಂಡು ಹೂವು, ಪೆಟೂನಿಯಾ, ಡೇಲಿಯಾ, ಪಾಯಿಂಸೆಟಿಯಾ ಮತ್ತೆ ಸೆಲೋಶಿಯಾ, ಕ್ಯಾಲುಂಡೆಲಾ, ಕೋಲಿಯಸ್, ಆ ಥರದ್ದು, ಬೆಗೋನಿಯಾ, ಅಂತೂರಿಯಮ್. ಅದರಲ್ಲೇ ಸುಮಾರು ಒಂದು ಆರೇಳು ವೆರೈಟೀಸ್ ಬರ್ತವೆ ವೆರಿಗೇಟೆಡ್. ತಾವು ವೀಕ್ಷಣೆ ಮಾಡ್ಬೋದು ಆ ಥರದ್ದು ಮಾಡ್ಬೋದು. ಮತ್ತೆ ಇದಕ್ಕೆ ನಮ್ಮ ಮೈನ್ ಥೀಮ್ಗೆ ಅವ್ರಿಗೆಲ್ಲ ರೋಸು ಮತ್ತೆ ಕ್ರೈಸಾಂಥಮಮ್ಮು, ಈ ಆಸ್ಪರಾಗಸ್ಸು, ಆ ಥರದ್ದೆಲ್ಲ ನಾವು ಎಕ್ಸಸೈಸ್ ಮಾಡ್ತಾ ಇದ್ದೀವಿ.